ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ ಸರ್, ಹೇಳಿ ಸರ್.
ನಮಸ್ಕಾರ ಅಣ್ಣ. ಇದೊಂದು TATA Ace HT ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು ಗಾಡಿ?
ಸರ್, ಇದು 2010.
ಓನರ್ ಎಷ್ಟಾಗಿದ್ದಾರೆ?
Fourth owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇನ್ಸೂರೆನ್ಸ್ ಡಿಸೆಂಬರ್ ರನ್ನಿಂಗ್ ಇದೆ ಸರ್. FC lapse ಆಗಿದೆ.
ಅದೇನು FC ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
FC ಮಾಡಿಸ್ಕೊಡಿ ಅಂದ್ರೆ ಮಾಡಿಸ್ಕೊಡ್ತೀವಿ, ಇಲ್ಲ ಅವರೇ ಮಾಡಿಸ್ಕೊಂಡಿದ್ರೆ ಮಾಡಿಸ್ಕೊಬೋದು.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ಸರ್, ಇದು ಕ್ಯಾಶ್ ಗಾಡಿ.
ಕ್ಯಾಶಲ್ಲಿ ಇದೆಯಾ?
ಹ್ಞೂ ಸರ್.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿದು?
ಸರ್, ರನ್ನಿಂಗ್ ಇದು 83,000 ತೋರಿಸ್ತಾ ಇದೆ. ಕಿಲೋಮೀಟರ್ ಸ್ಟಾಪ್ ಆಗ್ಬಿಟ್ಟಿದೆ, ಮೀಟರ್ ಸ್ಟಾಪ್ ಆಗ್ಬಿಟ್ಟಿದೆ, ತೋರಿಸ್ತಾ ಇಲ್ಲ.
ಮೀಟ್ರ್ ಅಪ್ ಆಗಿ. ಹ್ಞೂ ಹ್ಞೂ ಟೈರ್ಗಳು?
ಟೈರ್ಗಳು ಹಿಂದ್ಗಡೆದೊಂದು 90% ಇದೆ. ಫ್ರಂಟ್ ಟೈರ್ ವೀಕ್ ಆಗಿದೆ, ಎರಡು ಹೊಸದು ಹಾಕ್ಸ್ಕೊಡ್ತೀವಿ. ಇವತ್ತು ತರಿಸಿದೀನಿ, ಫಿಟ್ ಮಾಡಿಸ್ಕೊಟ್ಬಿಡ್ತೀನಿ.
ಹಾಂ ಹಾಂ ಹೊಸದು ಹಾಕ್ಸ್ಕೊಡ್ತೀರಾ?
ಹೌದು ಸರ್, ಮುಂದ್ಗಡೆ ಎರಡು ಹೊಸದು ಹಾಕ್ಸ್ಕೊಡ್ತೀನಿ, ಮುಂದ್ಗಡೆ ವೀಕ್ ಆಗಿದೆ.
HT ಅಲ್ವಾ ಇದು ಗಾಡಿ?
ಹೌದು ಸರ್, ಇದೆ HT, Tata Ace HT.
ಹ್ಞೂ, ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಅದು ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್.
ಎಷ್ಟು ಏನಿದೆ, ರೀಪೇಂಟ್ ಆಗಿದೆ ಅಲ್ಲ ಇದು?
ಹ್ಞೂ ಸರ್, ತೊಟ್ಟಿ ಎಲ್ಲ ರೀಪೇಂಟ್ ಮಾಡಿಸಿದ್ವಿ ಸರ್, ಹಿಂದ್ಗಡೆ ರೀಪೇಂಟ್ ಮಾಡಿಸಿ ಆಗಿದೆ ಸರ್.
ರೀಪೇಂಟ್ ಆಗಿದೆ. ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಇಂಜಿನ್ದು?
ಚೆನ್ನಾಗಿದೆ ಸರ್, ಇಂಜಿನ ಸೂಪರ್ ಆಗಿದೆ ಸರ್. ಏನ್ ಇಂಜಿನ್ ಏನ್ ಕೆಲಸ ಇಲ್ಲ, ಚೆನ್ನಾಗಿದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ. ಇದು ಹಿಂದ್ಗಡೆ ಲೈಟಿಂಗ್ಸು ಅದನ್ನ ಹಾಕ್ಸ್ಕೊಡ್ತೀರಾ?
ಹಾ, ಇಂಡಿಕೇಟರ್ ಹಿಂದ್ಗಡೆ ತರಿಸಿದೀನಿ ಸರ್. ಇಂಡಿಕೇಟರ್ ಮತ್ತೆ ಹೊಸ ಟೈರು ಫಿಟ್ ಮಾಡ್ಕೊಡ್ತೀನಿ.
ಹಾಂ, ಅದು ಫಿಟ್ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ನೀವೇ ಹಾಕ್ಸ್ಕೊಡ್ತೀರಾ?
ಹೌದು ಸರ್.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಇದು ಬೆಂಗಳೂರು ನಾಗರಬಾವಿ.
ಬೆಂಗಳೂರು ನಗರಭಾವಿನಾ?
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
Sir, FC insurance FC ಅವರೇ ಮಾಡ್ಕೊಂಡ್ರೆ, ಮಾಡ್ಕೊಳೋದಾದ್ರೆ ಒಂದು ಹೊತ್ತು ಕೊಟ್ಬಿಡ್ತೀನಿ ಸರ್.
ಹಾಂ ಹ್ಞೂ FC ಅವರೇ ಮಾಡಿಸ್ಕೊಂಡು 1,10,000 ಕೊಡ್ತೀರಾ?
1,10,000 ಕೊಟ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಫೈನಲ್ ಏನು, ಫೈನಲ್ ನೆಗೋಷಿಯಬಲ್ ಇದೆ?
ಇಲ್ಲ, ನಿಮ್ ಕಡೆ ಕಸ್ಟಮರ್ ಬಂದ್ರೆ ಇನ್ನೊಂದು 5,000 5,000 10,000 ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ.
ನಮ್ಮ ಕಡೆಯಿಂದ ಒಂದು 5-10 ಸಾವಿರ ಬಿಟ್ಟು ಕೊಡ್ತೀರಾ?
ಖಂಡಿತ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ?
ಹೌದು ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Thank you sir. ಖಂಡಿತ sir, thank you so much.
Thank you.
Thank you, thank you sir, thank you.